ನಾನು. ಸೊ ತುಂಬ ಹೃದಯ ಧನ್ಯವಾದಗಳು. ಯಾರ್ಯಾರು ಬಂದಿದ್ದಾರೆ ನಮ್ಮ ಮನೆ ಹತ್ರ ನಾನು ವಿಶ್ ಮಾಡೋಕ್ಕೆ, ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮಾಧ್ಯಮದವ್ರಿಗೂ ತುಂಬ ಹೃದಯ ಧನ್ಯವಾದಗಳು. ಪಾಪ ನನ್ನಿಂದ ನಮ್ಮ ಮನೆ ಹತ್ರ ಏನೋ ಪ್ರಾಬ್ಲಮ್ ಆಗಿದೆ ಅಂತೆ, ನಾನೇ ಎಲ್ಲರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ.
ಹೌದು.
ದಯವಿಟ್ಟು ಏನು ಬೇಜಾರು ಮಾಡ್ಕೊಬೇಡಿ.
ನೀವು ರಚಿತಾ ಅವ್ರ ಬರ್ತಡೇಗೆ ಒಂದು ಗಿಫ್ಟ್ ಕೊಟ್ಟಿದ್ರಿ, ಕರೆ ಕೇಕ್ ಎಲ್ಲ ಕಟ್ ಮಾಡಿಸಿ.
ಹಾಗಂತ ಏನಿಲ್ಲ ಸರ್, ಅಲ್ಲೇ ಸೆಟ್ಟಲ್ಲಿ ಶೂಟಿಂಗ್ ನಡೀತಾ ಇತ್ತು. ಅಲ್ಲಿ ಶೂಟಿಂಗ್ ನಡೀತಾಗ ಗೊತ್ತಾಯ್ತು ವಿಷಯ, ರಚಿತಾರಾಮ್ ಅವ್ರದ್ದು ಹುಟ್ಟುಹಬ್ಬ ಅಂತ ಅಲ್ಲ. ಸೊ ಅಲ್ಲೇ ನಾವೆಲ್ಲ ಸೇರ್ಕೊಂಡು ಕೇಕ್ ಎಲ್ಲ ಕಟ್ ಮಾಡ್ತೀವಿ.
ಸೊ ಇವತ್ತು ಅವ್ರೇನು ಭೇಟಿ ಮಾಡಿದ್ದು, ವಿಶ್ ಮಾಡಿದ್ದು, ಫೋನ್ ಮಾಡಿದ್ದು ಆ ಥರ?
ಇಲ್ಲ, ಸದ್ಯಕ್ಕಂತ ಯಾರ್ದು ಫೋನ್ ಬರಲ್ಲ ಸರ್, ಬರ್ಬೋದು ನೀವು.
ಸೊ ಜೈದವ್ರಿಗೆ ದರ್ಶನ್ ಸರ್ ತುಂಬ ಇಷ್ಟ. ಈ ಹುಟ್ಟುಹಬ್ಬಕ್ಕೆ ಅವ್ರ ಕಡೆಯಿಂದ ಕರೆ ಬಂದಿತ್ತು, ಭೇಟಿಯಾಗಿದ್ದು, ಭೇಟಿಯಾಗೋ ಪ್ಲಾನ್ಸ್ ದರ್ಶನ್ ಸರ್ ಕರೆ ಮಾಡಿದ್ರ ಅಥವಾ ಭೇಟಿಯಾಗೋ ಪ್ಲಾನ್ಸ್ ಇದೆಯಾ?
ಸರಿ ಸರ್, ಕೇಳಿಸಿಲ್ಲ ಸರ್.
ಯಾಕಂದ್ರೆ ತುಂಬಾ ಇಷ್ಟಪಟ್ಟು ವ್ಯಕ್ತಿ ನೀವು.
ನಿಮ್ಗೆಲ್ರಿಗೂ ಗೊತ್ತು ಅವ್ರ ಆರೋಗ್ಯ ಹೇಗಿದೆ ಅಂತ ಹೇಳಿ. ಸೊ ಇಂಥ ಟೈಮಲ್ಲಿ ನಾನು ಅವ್ರಿಗೆ ತೊಂದರೆ ಕೊಡೋಕೆ ನನಗೂ ಇಷ್ಟ ಇಲ್ಲ. ಸದ್ಯಕ್ಕೆ ಅವ್ರು ರೆಸ್ಟ್ ಮಾಡಲಿ ಅಂತ ನಾನು ಭಾವಿಸ್ತೀನಿ ಸರ್.
ಸರಿ
ಸದ್ಯಕ್ಕೆ ಕಲ್ಟ್ ಸಿನಿಮಾದ ಎಷ್ಟು ಶೂಟಿಂಗ್ ಆಗಿದೆ, ಹೇಗೆ ಕಲ್ಟ್ ಸಿನಿಮಾ
ಅಮ್ಮ, ಒಂದು 80% ಆಗಿದೆ ನಾವು ಶೂಟಿಂಗ್ ಎಲ್ಲ ಮುಗಿದು ಲಾಸ್ಟ್ ಶೆಡ್ಯೂಲ್ ಇದೆ, ಒಂದು 10-12 ದಿವಸ ಶೂಟಿಂಗ್ ಇದೆ, ಅದು ಮುಗಿದ್ರೆ ಕಂಪ್ಲೀಟ್ ಆಗುತ್ತೆ. ಈ ವರ್ಷನೇ ಬರ್ತೀವಿ ಅದು ಖಂಡಿತ.
ಕೋವಿಡ್ ಹಿಡಿದು ಇಲ್ಲಿವರೆಗೂ ಒಂದಷ್ಟು ಕಾರಣಗಳಿಂದ ಕಲ್ಟ್ ಸಿನಿಮಾ ಸುದ್ದಿಯಲ್ಲಿದೆ. ಸಪೋರ್ಟ್ ಮಾಡೋರು ಎಷ್ಟಿದ್ದಾರೆ, ಅದರ ವಿರೋಧ ಕೂಡ ಬರ್ತಾ ಇದೆ. ಸೊ ಅದ್ರ ಬಗ್ಗೆ ನಿಮ್ಮ ಕಾಮೆಂಟ್?
ಕಮೆಂಟ್ ಏನಿಲ್ಲ ಅಮ್ಮ, ಮಾಡ್ಕೊಳ್ಳೋದು ಮಾಡ್ಕೊಳ್ಳಿ ಬಿಡಿ, ನಮಗೇನಂತೆ. ನೋ ಕಮೆಂಟ್ ಅಷ್ಟೇ ಹೇಳ್ಬೇಕಂದ್ರೆ.
ಸರ್, ಕಲ್ಟ್ ಸಿನಿಮಾ ಸ್ಟಾರ್ಟ್ ಆದಾಗಿಂದ ಕೂಡ ಹೇಳಿದಾಗೆ ಮೊನ್ನೆ ಕೂಡ ಒಂದು ಇನ್ಸಿಡೆಂಟ್ ಆಯಿತು, ಭೀಮಾ ತೀರದ್ದು ಅಲ್ಲಿ ನದಿ ಪಕ್ಕದಲ್ಲಿ ಒಂದು ಬೆಂಕಿಯಾಗಿ ಶೂಟ್ ಮಾಡಿದ್ರು. ಅದ್ರ ಬಗ್ಗೆ ಒಂದಷ್ಟು ಕ್ಲಾರಿಟಿ ಏನಿದೆ ಅನ್ನೋದು.
ಸರ್, ಕ್ಲಾರಿಟಿ ಏನಿಲ್ಲ. ನಾವು ಹಂಪಿಯಲ್ಲಿ ಶೂಟಿಂಗ್, ನಾನಂತೂ ಇರಲಿಲ್ಲ, ರಚಿತಾರಾಮ್ ಅವ್ರದ್ದು ಪೋರ್ಷನ್ ಇತ್ತು ಶೂಟಿಂಗ್. ಸೊ ಅಲ್ಲಿ ಏನಾಯಿತು, ಒಂದು ಸಾವುದು ಒಂದು ಹೆಣ ಸಾವುದು ಒಂದು ಸೀನ್ ಇತ್ತು. ಸೊ ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಏನೋ ಪ್ರಾಬ್ಲಮ್ ಮಾಡಿದ್ರಂತೆ. ನನಗೂ ಗೊತ್ತಿರಲಿಲ್ಲ ವಿಷಯ. ನಾನು ನಮ್ಮ ಮ್ಯಾನೇಜರ್ ಅನಿಲ್ ಅವ್ರಿಗೆ ಫೋನ್ ಮಾಡಿಬಿಟ್ಟು ವಿಚಾರಿಸ್ದೆ, ಏನು ಸರ್ ಇದು ಮೀಡಿಯಾದಲ್ಲಿ ನಾನು ನೋಡ್ತಾ ಏನಿದು ವಿಚಾರ ಬಗ್ಗೆ ನನಗೆ ಏನಂತ ಹೇಳಿ ನನಗೆ. ಸೊ ಅವಾಗ ಹೇಳಿದ್ರು, ಸರ್ ಏನೋ ಪ್ರಾಬ್ಲಮ್ ಆಗಿದೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಸೇರುತ್ತೆ ಅಂತ ಇದು, ನಾವು ಪರ್ಮಿಷನ್ ತಗೊಳ್ಳಿಲ್ಲ ಅಂತ ಹಾಗೆ ಹೀಗೆ ಅಂತ. ನಾನು ಪ್ರೊಡ್ಯೂಸರ್ಗೆ ಫೋನ್ ಮಾಡಿದೆ, ಏನು ಸರ್ ನೀವು ಪರ್ಮಿಷನ್ ತಗೊಳ್ಳಿಲ್ವಾ, ಶೂಟಿಂಗ್ ಮಾಡಬೇಕಾಗಿತ್ತಲ್ವ? ಪರ್ಮಿಷನ್ ಗಿರ್ಮಿಷನ್ ಎಲ್ಲ ತೊಗೊಂಡಿದ್ದೀನಿ ಸರ್. ಲೋವರ್ ಆಫೀಸರ್ಸ್ಗೆ ಏನಾಗಿತ್ತು ಆವಾಗ ಪ್ರಿಂಟ್ಔಟ್ ಆಗಲಿ PDF file ಫೋನಲ್ಲಿ ಇರಲಿಲ್ಲ.
ಮಾಹಿತಿ ತಲುಪ
ಅವರೇ ಅನ್ಕೊಂಡ್ಬಿಟ್ಟವ್ರೆ ಪರ್ಮಿಷನ್ ತಗೊಳ್ಳಿಲ್ಲ ಅಂತ ಹೇಳಿ.
ಪರ್ಮಿಷನ್ ತಗೋ.
ಆಮೇಲೆ ಸರ್ಟಿಫಿಕೇಟ್ ಆದಮೇಲೆ ಎಲ್ಲ ಆರಾಮಾಗಿ.
ಎಸ್ ಸರ್, ತಂದೆಯವರು ಎಷ್ಟು ಖುಷಿಯಾಗಿದ್ದಾರೆ ಸರ್? ಮೊದಲ ಸಿನಿಮಾ ಸೂಪರ್ ಹಿಟ್, ಎರಡನೇ ಸಿನಿಮಾ ಕಲ್ಟ್, ತುಂಬಾ ಸಾಕಷ್ಟು ನಿರೀಕ್ಷೆ ಸಿನಿಮಾ. ಅಪ್ಪಾಜಿಯವರು ಎಷ್ಟು ಖುಷಿ ಇದ್ದಾರೆ?
ಅವರಂತೂ ಎಕ್ಸ್ಪ್ರೆಸ್ ಮಾಡಲ್ಲ, ದಯವಿಟ್ಟು ನೀವೇ ಕೇಳಿ, ನಿಮ್ಮ ಮುಖಾಂತರ ನಾನು ನೋಡ್ತೀನಿ ಅದನ್ನು.
ಹಾಂ ಎಸ್ ಸರ್, ಮತ್ತೆ ಇವಾಗ ಈ ಸಲ ಕಲ್ಟ್ ಸಿನಿಮಾದು ಎಲ್ಲೆಲ್ಲಿ ಪ್ಲಾನ್ ಇದೆ, ಅಭಿಮಾನಿಗಳು ಭೇಟಿ
ಆದಷ್ಟು ಬೇಗ ಹೇಳ್ತೀನಿ, ಆದಷ್ಟು ಬೇಗ ಹೇಳ್ತೀನಿ.
ಜೈದ್ ಸರ್, ಸಿನಿಮಾ ಅಂತ ಬಂದಾಗ ಎಷ್ಟು ಪ್ರೊಡ್ಯೂಸ್ ಮಾಡ್ಬೇಕಾದ್ರ ಬಗ್ಗೆ ನೀವು ಹಿಂದೆ ಮುಂದೆ ಜಸ್ಟ್ ವಿಜುವಲೈಸೇಷನ್ ಇರ್ಬೋದು ಎಲ್ಲವನ್ನೂ, ಆದ್ರೆ ಒಂದು ಡ್ರೋನ್ ವಿಚಾರವಾಗಿ ಅದು ನಿಮ್ಗೆ ಕೆಡ್ಸೋಕೋಸ್ಕರ ಮಾಡಿದ್ದ ಅಥವಾ ಏನ್ ಆಕ್ಚುಲಿ ಆಗಿತ್ತು?
ಅಮ್ಮ, ಅದು ಒಂದು ಇನ್ಸಿಡೆಂಟ್ ಆಗೋಯ್ತು. ಈಗ ಏನಾಗುತ್ತೆ ಗೊತ್ತಾ, ಡ್ರೋನ್ ಆಗಲಿ ಅದು ಏನೇ ಆಗಲಿ ಅದು ಅವ್ರ ಕರ್ತವ್ಯ, ಅದು ಅವ್ರು ನೋಡ್ಕೊಬೇಕಾಗಿತ್ತು. ಅದು ಮಿಸ್ಟೇಕ್ ಆಗೋಯ್ತು. ನಾನು ಅವಾಗ ಅವ್ನಿಗೆ ಹೇಳಿದೆ, ನೋಡಪ್ಪ ತಲೆ ಕೆಡ್ಸ್ಕೊಂಬೇಡ, ನಾನು ಜವಾಬ್ದಾರಿ ತಗೊಳಕ್ಕಾಗಲ್ಲ. ಏನಕ್ಕಂದ್ರೆ ಈ ಸಿನಿಮಾಗೆ ನೀನು ಹೆಂಗೆ ಪೇಮೆಂಟ್ ತೊಗೊಂಡು ಕೆಲಸ ಮಾಡ್ತಿದ್ಯಾ, ನಾನು ಹಾಗೇನೆ ಪೇಮೆಂಟ್ ತೊಗೊಂಡು ಕೆಲಸ ಮಾಡ್ತಾ ಇರೋದು. ನಾನು ನಿರ್ಮಾಪಕ ರಿಕ್ವೆಸ್ಟ್ ಮಾಡ್ತೀನಿ, ನಿಂಗೆ ಏನೊಂದು ಕೊಡ್ಬೋದು ಅಂತ ಹೇಳಿದೆ. ಆಮೇಲೆ ಏನೋ ಒಂದು ಸ್ವಲ್ಪ ಇಷ್ಟ ಪ್ರೊಡಕ್ಷನ್ ಅವ್ರು ಕೊಟ್ಟವ್ರೆ, ಆಯ್ತಲ್ವಾ?
ದರ್ಶನ್ ಅವರು ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ದಾರೆ, ರೆಸ್ಟ್ ಅಲ್ಲ, ಫೋನ್ ಮಾಡಂತದ್ದು ಅಥವಾ ಏನಾದ್ರು ಪ್ರಯತ್ನ
ಏ ಸರ್, ಈಗ
ಅಲ್ಲ, ಆಗಲೇ ಹೇಳಿದ್ರು.
ಮಾಡಿದ್ರ, ಮಾತಾಡಿದ್ರ ಅಥವಾ ಏನಾದ್ರು
ಇಲ್ಲ, ಖಂಡಿತವಾಗ್ಲೂ ಅವ್ರು ಮಿಸ್ ಮಾಡ್ದಿರತ್ತಾ ನಮ್ಮ ಅಣ್ಣ ಅವರು.
ಹೌದು
ಖಂಡಿತವಾಗ್ಲೂ ರಾತ್ರಿನೇ ನಂಗೆ 12 ಗಂಟೆಗೆ ಫೋನ್ ಮಾಡಿ ವಿಷಯ ಎಲ್ಲ ಮಾಡೋರು ಅಷ್ಟೇ ಸರ್.
ಏನ್ ಹೇಳಿ?
ಎಸ್ ಸರ್, ಒಳ್ಳೆ
ಏನ್ ಹೇಳಿದ್ರಿ, ಏನ್ ಮಾತಾಡಿ?
ಎಲ್ಲ ವಿಶ್ ಮಾಡಿದ್ರು ಅಷ್ಟೇ, ಚೆನ್ನಾಗಿರೋ ಒಳ್ಳೇದಾಗ್ಲಿ ಅಂತ ಹೇಳಿದ್ರು.
ಅವ್ರ ಆರೋಗ್ಯದ ಬಗ್ಗೆ ನೀವು ವಿಚಾರಿಸ್ದಾಗಿಲ್ಲ?
ನಾನು ವಿಚಾರದೆ ಸರ್, ಖಂಡಿತ ಕೇಳಲ್ವಾ, ತಮ್ಮ ಅಂದಮೇಲೆ ಕೇಳಬೇಕಲ್ವ. ಆರಾಮಾಗಿದ್ದಾರೆ, ರೆಸ್ಟ್ ಮಾಡ್ತಿದ್ದಾರೆ.
ಅವ್ರ ಬರ್ಡೇ ಕೂಡ ಈ ಮಂತ್ ಅಲ್ಲಿ,
ತಂದೆ ಏನ್ ಗಿಫ್ಟ್ ಕೊಟ್ರು ಸರ್ ಬರ್ಡೇಗೆ?
ಗೊತ್ತಿಲ್ಲ ಮತ್ತೆ ನೋಡ್ಬೇಕು ಏನು ಕೊಡ್ತಾರಂತ ಹೇಳಿ.
ಸರ್,
ದರ್ಶನ್ ಸರ್ ಬರ್ಡೇ ಕೂಡ ಈ ಮಂತ್ ಅಲ್ಲಿ ಇನ್ನ 5 ದಿನ ಇದೆ.
16ನೇ ತಾರೀಕಿದೆ.
ಸರ್
ಅವರು ಒಂದು ವಿಡಿಯೋ ಮಾಡಿದ್ದಾರೆ ಕೂಡ, ಆಫ್ಟರ್ ರಿಲೀಸ್ ಆದಮೇಲೆ ಒಂದು 6 ನಿಮಿಷದ ವಿಡಿಯೋ, ತುಂಬ ಕ್ಲಾರಿಟಿ ಕೊಟ್ಟಿದ್ದಾರೆ ಅಭಿಮಾನಿಗಳಿಗೆ, ಪ್ರೀತಿಸೋರಿಗೆಲ್ಲರೂ.
ಸರ್ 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 ಖಂಡಿತ ನೋಡಿ ಸರ್, ಖುಷಿ ಆಯಿತು ಸರ್.
ನೋಡಿರ್ತೀರ ವಿಡಿಯೋ ಕೂಡ. ಅನ್ನಿಸ್ತು ಸರ್ ವಿಡಿಯೋ ನೋಡಿ?
ಏನಕ್ಕಂದರೆ ಅಪ್ಪ ನೆನ್ಸ್ಕೊಂಡು ಅಪ್ಪ ಇರ್ತಾರಲ್ಲ, ಸೊ ಅದು ದೊಡ್ಡ ವ್ಯಕ್ತಿ, ದೊಡ್ಡ ಗುಣ. ಸೊ ಖುಷಿ ಆಯಿತು sir.
Sir, ಒಳ್ಳೇದಾಗಲಿ cinema.
Thank you sir, thank you ಎಲ್ಲರೂ, thank you, thank you sir, thank you sir, thank you, thank you.